ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬದ ಸಡಗರ. ಗೌರಿ ಗಣೇಶ ಹಬ್ಬ ಹಿನ್ನೆಲೆಯಲ್ಲಿ ಖರೀದಿ ಭರಾಟೆ ಬಲು ಜೋರು. ಬೆಂಗಳೂರಿನ ಎಲ್ಲ ಮಾರುಕಟ್ಟೆಗಳು ಕೂಡ ಫುಲ್ ರಶ್ ಆಗಿಬಿಟ್ಟಿದೆ. ಕೆ ಆರ್ ಮಾರ್ಕೆಟ್, ಮಲ್ಲೇಶ್ವರ, ಗಾಂಧಿ ಬಜಾರ್, ಯಶವಂತಪುರ, ಚಿಕ್ಕಪೇಟೆಯಲ್ಲಿ ವ್ಯಾಪಾರ ಜೋರಾಗಿ ನಡೀತಾ ಇದೆ. ಹೂವು, ಹಣ್ಣು, ತರಕಾರಿ, ಪೂಜಾ ಸಾಮಗ್ರಿ ಖರೀದಿ. ಹಬ್ಬ ಹಿನ್ನೆಲೆಯಲ್ಲಿ ಗಗನಕ್ಕೇರಿದೆ ಹೂವು ಹಣ್ಣುಗಳ ಬೆಲೆ. ಬೆಲೆ ಏರಿಕೆ ನಡುವೆಯೂ ಕೂಡ ಖರೀದಿ ಭರಾಟೆ ಜೋರಾಗಿ ನಡೀತಾ ಇದೆ. ಎಲ್ಲ ಕಡೆಯಲ್ಲಿ ಗೌರಿ ಗಣೇಶ ಮೂರ್ತಿಗಳ ಭರ್ಜರಿ ಮಾರಾಟ ಆಗ್ತಾ ಇದೆ. ಮೂವತ್ತು ರೂಪಾಯಿಂದ ಒಂದು ಲಕ್ಷದವರೆಗೆ ಮೂರ್ತಿ ಮಾರಾಟವನ್ನು ಮಾಡಲಾಗ್ತಾ ಇದೆ. ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ ಎಲ್ಲದರ ಬೆಲೆ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಅದರಲ್ಲೂ ಈ ಹಬ್ಬ ಹರಿದಿನ ಹುಣ್ಣಿಮೆ ಬಂತು ಅಂತ ಅಂದರೆ ಹೇಳಂಗಿಲ್ಲ. ಹೂವಿನ ರೇಟು, ಹಣ್ಣಿನ ರೇಟು, ತರಕಾರಿ ರೇಟು ಎಲ್ಲದರ ರೇಟು ಕೂಡ ದುಪ್ಪಟ್ಟು. ಆದರೆ ಹಬ್ಬ ಮಾಡದೇ ಇರೋದು ಹೇಗೆ? ಹಾಗಾಗಿ ಜನ ಅವರವರಿಗೆ ಇಷ್ಟ ಬಂದ ಹಾಗೇನೆ ಅವರವರ ಇಷ್ಟಕ್ಕೆ ತಕ್ಕಂತೆ ಶಕ್ತಿಗೆ ಅನುಸಾರವಾಗಿ ಹಬ್ಬ ಆಚರಣೆಗೆ ಮುಂದಾಗ್ತಾ ಇರೋದು. ಕೆ ಆರ್ ಮಾರ್ಕೆಟು, ಮಲ್ಲೇಶ್ವರ ಈ ಭಾಗಗಳಲ್ಲಿ ಬಿಸಿ ವ್ಯಾಪಾರ. ಮೂವತ್ತು ರೂಪಾಯಿಯಿಂದ ಒಂದು ಲಕ್ಷದವರೆಗೂ ಕೂಡ ಖರೀದಿ ಆಗ್ತಾ ಇದೆ. ಗಣಪತಿ ಗೌರಿ ಮೂರ್ತಿಯನ್ನು ಮನೆಗೆ ತೆಗೆದುಕೊಂಡು ಹೋಗಿ ಪ್ರತಿಷ್ಠಾಪನೆ ಮಾಡುವಂಥ ನಿಟ್ಟಿನಲ್ಲಿ ಇದೀಗ ಜನ ಈ ಖರೀದಿಯಲ್ಲಿ ಭಾಗಿಯಾಗಿರುವಂಥದ್ದು. ಹೂವು ಮತ್ತು ಹಣ್ಣು ಯಾವಾಗಲೂ ಇವೆರಡರ ರೇಟು ಹಬ್ಬ ಬಂತು ಅಂತಂದರೆ ನಾರ್ಮಲ್ ದಿನಕ್ಕಿಂತ ಹೆಚ್ಚಿನದಾಗಿರುತ್ತೆ, ಸಿಕ್ಕಾಪಟ್ಟೆ ದುಪ್ಪಟ್ಟಿರುತ್ತೆ. ಬಟ್ ಏನು ಮಾಡಲಿಕ್ಕಾಗಲ್ಲ, ಹೂವಿಲ್ಲದೆ ಪೂಜೆ ಮಾಡೋಕ್ಕಾಗಲ್ಲ, ಹಣ್ಣಿಲ್ಲದೆ ನೈವೇದ್ಯ ಮಾಡೋದಕ್ಕಾಗಲ್ಲ. ಹಬ್ಬ ಮಾಡಬೇಕು ಅಂದರೆ ಇವೆರಡು ಇರಲೇಬೇಕು. ಕೆ ಆರ್ ಮಾರ್ಕೆಟಲ್ಲಂತೂ ನಿನ್ನೆ ಮೊನ್ನೆಯಿಂದಲೇ ಜನ ಜಿಗಿ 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 ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ವರಮಹಾಲಕ್ಷ್ಮಿ ಹಬ್ಬ ಆದ ನಂತರ ಈ ಮೊದಲ ಹಬ್ಬ ಬಂದಿರುವಂಥದ್ದು ಗೌರಿ ಗಣೇಶ ಹಬ್ಬ. ಸೊ ಇನ್ಮೇಲೆ ಸಾಲು ಸಾಲು ಹಬ್ಬಗಳು. ಈ ಹಬ್ಬದ ಸಂಭ್ರಮದಲ್ಲಿ ವ್ಯಾಪಾರ ಮಾಡೋದೇ ಒಂದು ರೀತಿಯಾದಂಥ ಸಂಭ್ರಮ. ಅದೂ ಕೂಡ ತರಹೇ ಬಾರಿ ಗಣಪತಿಯ ಮೂರ್ತಿಗಳು, ತರಹೇ ಬಾರಿ ಗೌರಿಯ ಮೂರ್ತಿಗಳು, ಒಂದೊಂದು ಥೀಮ್ನಲ್ಲಿ ಗಣಪತಿಯನ್ನು ಕೂರಿಸ್ಬೇಕು ಅಂತ ಯೋಜನೆಯನ್ನು ಹಾಕೊಂಡಿರ್ತಾರೆ. ಏರಿಯಾಗಳಲ್ಲಿ, ಮನೆಗಳಲ್ಲಿ ಈ ಥರ ಎಲ್ಲ ಕಡೆಯಲ್ಲೂ ಕೂಡ ಈ ಗಣಪತಿ ಹಬ್ಬವನ್ನು ಮಾಡೋದಕ್ಕೆ ಕಾತುರರಾಗಿರ್ತಾರೆ ಜನ.